ನಮಸ್ಕಾರ ಸ್ನೇಹಿತರೆ, ಇವತ್ತು ವಿಶ್ವ ರಂಗಭೂಮಿ ದಿನದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇವತ್ತು ನಮ್ಮ ಜೊತೆ ಹೊನ್ನೆಸೆಟ್ಟುಂಡಿ ಎಚ್ ರಾಜು, ಸ್ಟೈಲ್ ಕಿಂಗ್ ಅಂತಲೇ ಕರಿತೀವಿ. ಅವರು ನಮಗೆ ಯೂಟ್ಯೂಬ್ ಆ ಒಂದು ಚಾನಲಲ್ಲಿ ಅದ್ಭುತವಾದಂತಹ ನೃತ್ಯಗಳನ್ನು ಹಾಡುವುದರ ಮುಖಾಂತರವಾಗಿ, ಅಭಿನಯ ಮಾಡುವುದರ ಮುಖಾಂತರವಾಗಿ ನಮ್ಮನ್ನೆಲ್ಲ ರಂಜಿಸ್ತಾ ಇರ್ತಾರೆ. ಹಾಗಾಗಿ ಅವರಿಂದ ಒಂದು
ಏನು ಶೀರವನ್ನು ಎಳೆವಾಗ ಎಲ್ಲಿ ಅಡಗಿತ್ತ ಈ ನಿನ್ನ ಶೌರ್ಯ? ದೀಪಧೂಪವನಚ್ಚಿ ನಟಿಸಿ ತಕತೈ ಎಂದು ನಾಟ್ಯ ಕಲಿಸಿದ ನಪುಂಸಕ ನೀನು. ಚಕ್ರವ್ಯೂಹದಲ್ಲಿ ನುಗ್ಗಿ ಭೇದಿಸದೆ ಮಗನನ್ನು ಬಲಿಕೊಟ್ಟ ಭ್ರಷ್ಟ ನೀನು. ಖಂಡಿಸಿದೆ, ಚಿಂತಿಸಿದೆ, ಹೋಗಲು ಹೋಗಲು ಶಿಖಂಡಿ. ಎಲ್ಲವೆಲ್ಲವೋ ಮೂಡ, ಇನ್ಯಾರಿಗೂ ಭಯವಿಲ್ಲ. ಶ್ರೀಕೃಷ್ಣ ಪರಮಾತ್ಮನಿಂದ ನಾನು ಪಾಶುಪತಾಸ್ತ್ರ ಪಡೆದವನು, ಉಗ್ರ ಪ್ರತಾಪಿ.